ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲ ಸಚಿವರೇ ಶಾಸಕರೇ ಎ ಐ ಸಿ ಸಿಯ ಕಾರ್ಯದರ್ಶಿಗಳೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಲ್ಲ ಪದಾಧಿಕಾರಿಗಳೇ ಸಂಸತ್ ಸದಸ್ಯರೇ ಮಾಜಿ ಸಂಸತ್ ಸದಸ್ಯರೇ ಯಾವತ್ತು ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ತೀರ್ಮಾನ ಮಾಡೋದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಬ್ಯಾರಲ್ ಬೆಲೆ ಮೇಲೆ ತೀರ್ಮಾನ ಆಗ್ತದೆ ಬ್ಯಾರಲ್ ಬೆಲೆ ಯಾವ ರೀತಿ ಇರ್ತದೆ ಎಂದು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದಾಗ ಅದನ್ನು ಆಧಾರ ಮಾಡಿ ಯು ಪಿ ಎ ಸರ್ಕಾರ ಇದ್ದಾಗ ಕೂಡ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ನಾನು ಕೂಡ ಅಲ್ಲಿ ಸಚಿವರಾಗಿ ಇಂಥ ಸಂದರ್ಭಗಳು ಬಂದಾಗ ರೈತರ ಮೇಲೆ ಸಾರ್ವಜನಿಕರ ಮೇಲೆ ಹೊರೆ ಆಗಬಾರ್ದು ಡೀಸಲು ಪೆಟ್ರೋಲು ಅಂಥೇಳಿ ಅದಕ್ಕೆ ಸರಿಸಮವಾಗಿ ಮಾಡಬೇಕು ಅಂತಿದೆ ಆದರೆ ಇವರು ಬ್ಯಾರಲ್ ಬೆಲೆ ಎರಡರಷ್ಟು ರೈತರು ಉಪಯೋಗಿಸೋದು ಡೀಸೆಲ್ ಆಗ್ಬೋದು ಪೆಟ್ರೋಲ್ ಆಗ್ಬೋದು ಲಾರಿಗಳು ಉಪಯೋಗಿಸೋದು ಇದನ್ನು ಡಬಲ್ ಮಾಡಿದ್ದಾರೆ ಇವರು ಕೇವಲ ಹಣ ಸಂಗ್ರಹಣೆ ಮಾಡಿ ದೊಡ್ಡ ದೊಡ್ಡ ಕಂಪನಿಗಳ ಜೊತೆಯಲ್ಲಿ ಶಾಮೀಲಾಗಿ ಸಾಮಾನ್ಯ ಜನರಿಗೆ ವಿಶೇಷವಾಗಿ ರೈತರಿಗೆ ಬಡವರಿಗೆ ಹೊರೆಯಾಗುವಂಥ ಕೆಲಸವನ್ನು ಮಾಡಿದೆ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಸಾವಿರಾರು ಜನ ಇವತ್ತು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರು ಇದನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡಿದರೆ ಸಾರ್ಥಕ ಆಗ್ತಿತ್ತು ಇವತ್ತಿಲ್ಲಿ ಹತ್ತು ಸಾವಿರ ಜನ ಕುಂತ್ಕೊಳ್ಳೋಕ್ಕಾಗಲ್ಲ ಐವತ್ತರವತ್ತು ಸಾವಿರ ಜನ ರೋಡಲ್ಲಿ ನಿಂತುಬಿಟ್ಟಿದ್ದಾರೆ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ ನಾವು ಇವತ್ತು ಇದನ್ನು ಜಿಲ್ಲಾ ಮಟ್ಟದಲ್ಲಿ ಈ ಪ್ರತಿಭಟನೆ ಕಾರ್ಯಕ್ರಮ ಆಗಬೇಕು ತಾಲೂಕು ಮಟ್ಟದಲ್ಲಿ ಈ ಪ್ರತಿಭಟನೆ ಕಾರ್ಯಕ್ರಮ ಆಗಬೇಕು ಪಾಂಪ್ಲೆಟ್ ಹಾಕೋದ್ರ ಮುಖಾಂತರ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಬ್ಯಾರಲ್ ಬೆಲೆ ಏನಿತ್ತು ಬ್ಯಾರಲ್ ಬೆಲೆಯನ್ನು ಅನುಸರಿಸಿ ಪೆಟ್ರೋಲು ಡೀಸೆಲ್ ಎಷ್ಟಿರಬೇಕು ಅಂತ ನಿರ್ಣಯ ಆಗ್ತದೆ ಇವತ್ತಿರೋ ಬ್ಯಾರಲ್ ಬೆಲೆಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಒಂದಕ್ಕೆ ಡಬಲ್ ಆಗಿದೆ ಇದನ್ನು ನಾವು ಮನೆ ಮನೆಗೂ ಮುಟ್ಟಿಸುವಂಥ ಕೆಲಸ ಬಹಳ ಮುಖ್ಯವಾಗಿ ಮಾಡ್ತದೆ ಕೇವಲ ಬೆಂಗಳೂರು ನಗರದಲ್ಲಿ ಮಾಡಿ ನಿಲ್ಲಿಸಿದರೆ ಸಾಕಾಗೋದಿಲ್ಲ ಇದು ಜಿಲ್ಲಾ ಮಟ್ಟ ತಾಲೂಕು ಮಟ್ಟ ಮತ್ತು ಬ್ಲಾಕ್ ಮಟ್ಟ ಜೊತೆಗೆ ಹಳ್ಳಿ ಮಟ್ಟಕ್ಕೆ ಕೂಡ ತಗೊಂಡು ಮಾತ್ರ ಜನರಿಗೆ ಎಷ್ಟು ಇದು ಅನನುಕೂಲ ಮಾಡಿದ್ದಾರೆ ಎಷ್ಟು ದುಡ್ಡು ಇದರಲ್ಲಿ ಸಂಗ್ರಹಣೆ ಮಾಡಿದರೆ ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಅರ್ಥ ಆಗ್ತದೆ ಆದ್ದರಿಂದ ದಯವಿಟ್ಟು ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ ಇದನ್ನು ಈಗಿನಿಂದಲೇ ಈ ಹೋರಾಟ ಪ್ರಾರಂಭ ಆಗಿದೆ ಇದು ಬೂತ್ ಮಟ್ಟವರೆಗೂ ಹೋಗುವಂಥ ಏರ್ಪಾಟುಗಳು ಮಾಡಬೇಕು ಈ ಹೋರಾಟ ನಿರಂತರವಾಗಿ ನಡೀಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಬೇರೆ ಸಾಮಗ್ರಿಗಳು ಎಲ್ಲ ಇದರ ಮೇಲೆ ಆಧಾರಪಟ್ಟಿದ್ರು ಪೆಟ್ರೋಲ್ ಡೀಸೆಲ್ ಆಧಾರದ ಮೇಲೆ ಪೆಟ್ರೋಲ್ ಡೀಸೆಲ್ ಆಧಾರದ ಮೇಲೆ ಇಡೀ ವಸ್ತುಗಳು ಸಾಮಗ್ರಿಗಳು ಕೂಡ ಬೆಲೆಯನ್ನು ರೈಸ್ ಮಾಡ್ತಾರೆ ಇದರಿಂದ ಎಂಟೈರ್ ಎಲ್ಲ ವಸ್ತುಗಳು ಬೆಲೆ ಕೂಡ ಇದರ ಆಧಾರದ ಮೇಲೆ ಆಗೋದರಿಂದ ಸಂಪೂರ್ಣವಾಗಿ ಇದರಿಂದ ಜನರಿಗೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ ಇದನ್ನು ನಾವು ಮನವರಿಕೆ ಮಾಡೋ ಕೆಲಸ ಸರ್ಕಾರದ ಮತ್ತು ಕಾಂಗ್ರೆಸ್ ಪಕ್ಷದ ಮುಖ್ಯವಾದ ಕೆಲಸ ಆಗಿದೆ ಮಾನ್ಯ ಅಧ್ಯಕ್ಷರು ಇಡೀ ರಾಜ್ಯದಲ್ಲಿ ಇದರ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಬೇಕು ಜನರಿಗೆ ಮನವರಿಕೆ ಮಾಡಬೇಕು ನಾವು ಪ್ರೊಟೆಸ್ಟ್ ಮಾಡಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಧನ್ಯವಾದಗಳು